ಬನ್ನಿ ನೀವು, ಯಾವ ಯಾರು ಬನ್ನಿ ನೀವು, ಏನಾರು ಅಂತ ಅಂದೇ ಮಾತಾಡಿ ನೀವು. ಬಿಟ್ರೆ ಅವತ್ತು ಸೈನ್ ಹಾಕೊಟ್ನಿ, ನಿಮ್ಮ ಮಮ್ಮಿಗೆ ಏನಾರು ಹಾಕ್ಬಿಟ್ರೆ ನಾವ್ ಜವಾಬ್ದಾರರು, ನಾವ್ ಸಾಯ್ತೀವಿ ಅಂತ. ನಮ್ಮ ಮನ್ಗೊತ್ತಿಲ್ಲ, ನಮ್ಮ ಮಮ್ಮಿನ ಸಾಯಿಸ್ಬಿಟ್ಟು ಎಲ್ಲ ನೀವೇ ಹಾಕೊಂಡಿರ್ಬೇಕು ಮುದಕಳ ನೀವು.
ಎರಡು ವರ್ಷಗಳಿಂದ ಪತ್ನಿಯಿಂದ ದೂರವಾಗಿದ್ದ ಪತಿ ರಾತ್ರೋರಾತ್ರಿ ದಿಢೀರನೆ ಪ್ರತ್ಯಕ್ಷವಾಗಿ ಪತ್ನಿಯನ್ನ ಕೊಂದಿರುವ ಘಟನೆ ನಂಜನಗೂಡು ತಾಲೂಕಿನ ಕಳಲೆ ಗ್ರಾಮದಲ್ಲಿ ನಡೆದಿದೆ. ಕಳಲೆ ಗ್ರಾಮದ ದೊಡ್ಡ ಬೀದಿಯಲ್ಲಿ ತಾಯಿ ಮತ್ತು ಮಕ್ಕಳ ಜೊತೆ ವಾಸವಾಗಿದ್ದ ಮೂವತ್ತು ವರ್ಷದ ಸುಧಾ ಮೃತ ಗೃಹಿಣಿಯಾಗಿದ್ದು, ಹದಿಮೂರು ವರ್ಷಗಳ ಹಿಂದೆ ಕಳಲೆ ಗ್ರಾಮದಿಂದ ಹೆಡತಲೆ ಸಮೀಪದ ಮಲ್ಲಹಳ್ಳಿ ಗ್ರಾಮದ ಮಹೇಶ್ ಜೊತೆ ವಿವಾಹವಾಗಿದ್ದ ಸುಧಾ ದಂಪತಿ ನಡುವೆ ದಾಂಪತ್ಯ ಕಲಹವಾಗಿ ಎರಡು ವರ್ಷಗಳಿಂದ ದೂರವಾಗಿದ್ರು. ರಾತ್ರಿ ಹತ್ತು ಗಂಟೆ ಸುಮಾರಿಗೆ ಮನೆಗೆ ಬಂದ ಪತಿ ಮಹೇಶ್ ಪತ್ನಿ ಸುಧಾ ನಡುವೆ ಜಗಳವಾಗಿದೆ. ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿ ಮನೆಯಲ್ಲಿದ್ದ ರಿಪೀಸ್ ಪಟ್ಟಿಯಿಂದ ಪತ್ನಿಯ ತಲೆಯ ಭಾಗಕ್ಕೆ ಹಲ್ಲೆ ನಡೆಸಿದ್ದಾನೆ. ಇನ್ನು ಸ್ಥಳದಲ್ಲಿ ಪತ್ನಿ ಸುಧಾ ಮೃತಪಟ್ಟಿದ್ದಾಳೆ. ಘಟನಾ ಸ್ಥಳಕ್ಕೆ ಮೈಸೂರು ಜಿಲ್ಲಾ ಎಸ್ಪಿ ಮಲ್ಲಿಕಾರ್ಜುನ್ ಬಲದಂಡಿ, ಡಿವೈಎಸ್ಪಿ ರಘು, ವೃತ್ತ ನಿರೀಕ್ಷಕ ಆನಂದ್ ಮತ್ತು ಸಿಬ್ಬಂದಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಆರೋಪಿ ಮಹೇಶ್ ಬಂಧನಕ್ಕೆ ನಂಜನಗೂಡು ಪೊಲೀಸರು ಬಲೆ ಬೀಸಿದ್ದಾರೆ.
ಸುಧಾ ಅಂಥೇಳಿ ಅವರು ತವರು ಮನೆ ಅದಾಗಿರ್ತದೆ. ಅವರನ್ನು ಜೈಪುರ್ ಪೊಲೀಸ್ ಠಾಣೆ ವ್ಯಾಪ್ತಿಯ ಕವ ಕವಳ ಕಾಳವಾಡಿ ಅಂತೇಳಿ ಆ ಒಂದು ಗ್ರಾಮದಲ್ಲಿ ಅವರಿಗೆ ಸುಮಾರು ಹದಿಮೂರು ವರ್ಷಗಳ ಹಿಂದೆ ಮದುವೆ ಮಾಡಿಕೊಟ್ಟಿರ್ತಾರೆ. ಆ ಮದುವೆ ಆದ ನಂತರ ಗಂಡ ಹೆಂಡತಿ ಮಧ್ಯೆ ಸಾಕಷ್ಟು ದಿನಗಳಿಂದ ವೈಮನಸ್ಸಿದ್ದು, ಅದಾದಮೇಲೆ ಇಬ್ಬರು ಜನ ಮಕ್ಕಳು ಇದ್ದಾರೆ. ಕಳೆದ ಎರಡು ವರ್ಷಗಳಿಂದ ಅವರು ಗಂಡನ ಮನೆಯಲ್ಲಿ ಇರದೆ ತವರು ಮನೆಯಲ್ಲಿ ವಾಸವಾಗಿರ್ತಾರೆ. ಗಂಡ ಕಿರುಕುಳ ಕೊಡ್ತಾ ಇದ್ದಾನೆ ಅಂತೇಳಿ ಆವಾಗವಾಗ ಅವರು ಮನೆಯವ್ರಿಗೆ ಹೇಳಿದ್ರಿಂದ ಅವರು ತವರು ಮನೆಯಲ್ಲಿ ಇಟ್ಕೊಂಡಿರ್ತಾರೆ. ಸೊ ಮೊನ್ನೆ ಈ ಲಾಸ್ಟ್ ವೀಕ್ ಸಹಿತ ಸಣ್ಣ ಪುಟ್ಟ ಗಲಾಟೆ ಮಾಡಿದಾಗ ಸಹಿತ ಅವರು ಇಲ್ಲೇ ಎದ್ದು ಇರ್ತಾರೆ. ಸೊ ಇವತ್ತು ಬೆಳಗ್ಗೆ ಸುಮಾರು ಒಂದು ಎಂಟು ಮೂವತ್ತರಿಂದ ಎಂಟು ಐವತ್ತರ ಒಂದು ಅವಧಿಯಲ್ಲಿ ಆತ ಏಕಾಏಕಿ ಬಂದು ಆ, ಒಂದು ಕಟ್ಟಿಗೆ ಅಂತಂದರೆ ಏನು ವುಡ್ಡದ ಒಂದು ರಿಪೀಸ್ನಿಂದ ಅವ್ರ ತಲೆಗೆ ಹೊಡೆದು ಆ, ಕೊಲೆ ಮಾಡಿದ್ದಾನೆ. ಅವಳ ಗಂಡನನ್ನು ನಾವು ಈಗಾಗಲೇ ಆ, ವಿಚಾರಣೆಗೆ ತೆಗೆದುಕೊಂಡು ಮುಂದಿನ ಕ್ರಮವನ್ನು ಜರುಗಿಸ್ತಾ ಇದ್ದೀವಿ. ಆ, ಅವರು ಇಬ್ಬರು ಮಕ್ಕಳು ಸಹಿತ ಇದ್ದಾರೆ. ಆ, ಅವರಿಗೆ ಏನೇನು ಆ, ಕಾನೂನಿನ ಒಂದು ಸಹಾಯ ನೀಡಬೇಕು, ಅದನ್ನೆಲ್ಲ ನೀಡುವ ಒಂದು ನಿಟ್ಟಿನಲ್ಲಿ ಮಕ್ಕಳಿಗೆ ಅದನ್ನು ಸಹಿತ ನಾವು ಮಾಡ್ತೀವಿ ಮತ್ತು ಹೆಚ್ಚಿನ ಒಂದು ಆ, ಕ್ರಮವನ್ನು ಸಹಿತ ನಾವು ಜರುಗಿಸುವ ಎಲ್ಲ ಪ್ರಯತ್ನ ಮಾಡ್ತೀವಿ.
Kumar, C T V news, Nanjangud.
ಬಿಟ್ರೆ ಅವತ್ತು ಸೈನ್ ಹಾಕೊಟ್ನಿ, ನಿಮ್ಮ ಮಮ್ಮಿಗೆ ಏನಾರು ಹಾಕ್ಬಿಟ್ರೆ ನಾವ್ ಜವಾಬ್ದಾರರು, ನಾವ್ ಸಾಯ್ತೀವಿ ಅಂತ. ನಮ್ಮ ಮನ್ಗೊತ್ತಿಲ್ಲ, ನಮ್ಮ ಮಮ್ಮಿನ ಸಾಯಿಸ್ಬಿಟ್ಟು ಎಲ್ಲ ನೀವೇ ಹೇಳ್ಕೊಂಡಿರ್ಬೇಕು ಮುದಗಳ ನೀವು.